ಈ ಕಡೆ ಬಾ ಶಿವ, ಈ ಕಡೆ ಬಂದು ಒಂದು ಫೋಟೋ ಹೇಳ್ಬೋದು.
ಗಣಪತಿ ಶಾಸ್ತ್ರಿ ತಹಸೀಲ್ದಾರ್ ಅವರಿಗೆ, ಗಣಪತಿ ಶಾಸ್ತ್ರಿ ತಹಸೀಲ್ದಾರ್ ಅವರಿಗೆ, ಮಾಡಿಕೊಟ್ಟಂತ ಗಣಪತಿ ಶಾಸ್ತ್ರಿ ಫಾರೆಸ್ಟ್ ಅವರಿಗೆ, ಫಾರೆಸ್ಟ್ ಅವರಿಗೆ.
ಸರ್, ನಮ್ಮದು ಆವಲಗುರ್ಕಿ ಮಜರೆ ವನಗಿರಿಪನಹಳ್ಳಿ. ನಾನು ನರಸಿಂಹಪ್ಪ ಅಂತ. ಸುಮಾರು ಅಂದರೆ ನಮಗೆ ಇದು ಮೂವತ್ತು ಮೂವತ್ತೈದು ವರ್ಷದಿಂದ ಅನುಭೋಗ ಇದ್ದಾರೆ. ಎಪ್ಪತ್ತು ಎಂಬತ್ತು ಎಂಬತ್ತೆರಡು ಎಂಬತ್ತ್ಮೂರಲ್ಲಿ ಅರ್ಜಿಗಳು ಹಾಕ್ಕೊಂಡಿದ್ದಾರೆ ನಮ್ಮ ರೈತರೆಲ್ಲನೂ. ನಮ್ಮ ರೈತರೆಲ್ಲನೂ ಆವತ್ತಿಂದ ಬೆಳೆಗಳು ಇಕ್ಕೊಂತ ಇದ್ದಾರೆ, ದುಡ್ಕೊಂಡು ತಿಂತಾ ಇದ್ದಾರೆ. ಇವ್ ಸುಧಾಕರ್ ಫಸ್ಟು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಎಮ್ ಎಲ್ ಎ ಟಿಕೆಟ್ ಆಗಿ ಆದಾಗ ಮಂಜೂರು ಮಾಡಿಕೊಟ್ರು,
ಕಮಿಟಿಯಲ್ಲಿ
ಕಮಿಟಿಯಲ್ಲಿ ಪಾಸ್ ಮಾಡಿಕೊಟ್ರು. ತಿರುಗಿ ಮೊನ್ನೆ ಇಳಿಯುವಾಗ, ಮೊನ್ನೆ ಎಲೆಕ್ಷನ್ ಬಂದಾಗ ವಜಾ ಮಾಡಿಬಿಟ್ಟು ಗಣಪತಿ ಶಾಸ್ತ್ರಿ ಅವರಿಬ್ಬರು ಸೇರಿಕೊಂಡು ವಜಾ ಮಾಡಿಬಿಟ್ಟು ಹೋಗಿದ್ದಾರೆ. ತಿರುಗಿ ಈಗ ಮಿಕ್ಕಿದ್ದು ರೈತರು ಅಬ್ ಅರ್ಜಿಗಳು ಹಾಕ್ಕೊಂಡಿದ್ದಾರೆ. ಎಂಬತ್ತು ಫಿಫ್ಟಿ ತ್ರೀಯಲ್ಲಿ ಹಾಕಿದ್ದಾರೆ. ಫಿಫ್ಟಿ ಸೆವೆನ್ನಲ್ಲಿ ಕಾಗೋಡು ತಿಮ್ಮಪ್ಪ ಇದಾದಾಗ ಅವರೂ ಆದೇಶ ಮಾಡಿದ್ರು, ಅದಕ್ಕೋಸ್ಕರ ಅರ್ಜಿ ಹಾಕ್ಕೊಂಡಿದ್ದಾರೆ. ಅದನ್ನೆಲ್ಲ ನೀವು ಈಗ ಬಂದುಬಿಟ್ಟು ನಮ್ಮ ಫಾರೆಸ್ಟ್ನವರು ನಮಗೆ ಸೇರುತ್ತೆ ಇದೆಲ್ಲಾನು ಅಂತ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ನಾವು ಬಿಡೋದಿಲ್ಲ. ನಮ್ಮ ಜೀವ ಹೋದ್ರೂ ನಮ್ಮ ರೈತರಿಗೆ ಜಮೀನು ಬೇಕು.
ಬೋ
ಅದು ಇಲ್ಲ ಅಂದರೆ ನಮಗೆ ಇನ್ನೇನು ಪರಿಣಾಮ ಇಲ್ಲ. ಇನ್ನು ಇಸ ತಗೊಂಡು ನಾವು ಸಾಯ್ಬೇಕು. ನಮ್ಮ ರೈತರೆಲ್ಲ ಬೋರ್ಗಳೆಲ್ಲ ಹಾಕಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ, ಜೀವದಾನಗಳು ಇಟ್ಕೊಂಡಿದ್ದಾರೆ, ಎಲ್ಲನೂ ಇದು ಮಾಡ್ಕೊಂಡಿದ್ದಾರೆ.
ಬೋರುಗಳೆಲ್ಲ ಹಾಕೊಂಡು
ಕೆಲವು ರಿಕಾರ್ಟು ಕೆಲವು ಜನದ್ದು ಮುಂಜೂರು ಇದು ಪಾಣಿನೂ ಕೆಲವು ಜನದ್ದು ಆಗಿದೆ, ದುರಸ್ತ ಆಗ್ಬಿಟ್ಟೈತೆ, ಅದು ನಮ್ಮದು ಅಂತಾರೆ ಅವರು.
ಪಾಣಿ ಆಗಿದೆ.
ಇನ್ನ ಕೆಲವು ರಿಕಾರ್ಟು ಮಂಜೂರಾತಿಗೆ ಆಫೀಸ್ಗೆ ಹೋಗವೆ, ಅದು ಪೆಂಡಿಂಗ್ ಐತೆ ಅಲ್ಲಿ. ಕೆಲವು ಜನದ್ದು ದುಡ್ಡು ದುಡ್ಕೊ ದುಡ್ಕೊಂಡು ತಿಂತಾ ಇದ್ದಾರೆ. ತಿರುಗಿ ಬಂದು ಅದು sanction fifty three fifty seven ಹಾಕಿರೋರು ಇನ್ನು ಕೆಲವು ಜನ ಶಾಂಕ್ಷನ್ ಆಗೋಬೆ.
ಫಿಫ್ಟಿ ತ್ರೀ ಹಾಕಿದ್ದಾನೆ.
ಇಷ್ಟೇ ಸರ್. ಇನ್ನು ಅದು ತಹಸೀಲ್ದಾರು ತಹಸೀಲ್ದಾರು ಸುಧಾಕರ್ ಪೀರಿಯಡಲ್ಲಿ ಗಣಪತಿ ಶಾಸ್ತ್ರಿ ತಹಸೀಲ್ದಾರ್ ಅವರೇ ಸೈನ್ ಹಾಕಿದ್ದಾರೆ ವಜಾಗೆ.
ಯಾರು ಗಣಪತಿ ಶಾಸ್ತ್ರಿ ಅನ್ನೋರು ಯಾರು? ಹಾ. ಹಾ. ಓಕೆ.
ಅವರಿಬ್ರು ಓಕೆ ಇದು ಮಾಡ್ಕೊಂಡು
ಇಬ್ಬರು ವಜಾ ಮಾಡಿದ್ದಾರೆ, ಮಂಜೂರು ಮಾಡಿರೋದು ಅವರೇ.
ಹ್ಮ್.
ತಿರುಗಿ ವಜಾ ಮಾಡಿರೋದು ಅವರೇ.
ಸುಧಾಕರ್ ಎಮ್ ಎಲ್ ಎ ಆದಾಗಿದ್ದಾಗ ತಿರುಗಿ ವಜಾ ಮಾಡ್ಕೊಂಡು ಹೋಗಿರೋದು ಅವರೇ.
ಹ್ಮ್. ಹ್ಮ್.
ಹ್ಞೂ.
ಗಣಪತಿ ಶಾಸ್ತ್ರಿ ಅವರಿಗೆ, ಗಣಪತಿ ಶಾಸ್ತ್ರಿ ಅವರಿಗೆ, ಫಾರೆಸ್ಟ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ ತಹಸೀಲ್ದಾರ್ ಅವರಿಗೆ, ಗಣಪತಿ ಶಾಸ್ತ್ರಿ ತಹಸೀಲ್ದಾರ್ ಅವರಿಗೆ, ಗಣಪತಿ ಶಾಸ್ತ್ರಿ ತಹಸೀಲ್ದಾರ್ ಅವರಿಗೆ, ಫಾರೆಸ್ಟ್ ಅವರಿಗೆ, ಅರಣ್ಯ ಇಲಾಖೆ ಅವರಿಗೆ, ಅರಣ್ಯ ಇಲಾಖೆ ಅವರಿಗೆ ಬೇಕೇ ಬೇಕು.
ಔಷಧ ಹೊಡಿತಾ ಇದೀನಿ, ಬನ್ನಿ ಅಲ್ಲಿ ಔಷಧ ಮಿಕ್ಸ್ ಮಾಡಿದ್ದೀನಿ.
ನಮ್ಮ ಹೆಸರು ಲಕ್ಷ್ಮಣ್ಣ ಅಂತ. ಇದೇ ಆವಲಗುರ್ಕಿ ಸರ್ವೆ ನಂಬರ್ ಇನ್ನೂರ ಅರವತ್ತೆಂಟು, ಇದು ಇನ್ನೂರ ಎಂಬತ್ತು ಎಕರೆ ಗೋಮಾಳ ಅಂತ ಹೇಳ್ಬಿಟ್ಟು ಮೊದಲಿಂದಾನು ಇದು ಇನ್ನೂರ ಎಂಬತ್ತು ಎಕರೆ ಅದು ಗೋಮಾಳ ಅದೇ ಹೆಂಗೈತೆ. ಇದರಲ್ಲಿ ಖಾತೆ ಪಾಣಿಗಳೆಲ್ಲ ಸುಮಾರು ಆಗಿದೆ. ಬಟ್ ಇವಾಗ ಏನಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದು ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಒಂದು ನೂರು ಎಕರೆ ಇದು ಮಾಡಿದ್ದಾರೆ ಯಾರು ಡಿ ಸಿ ಕಡೆಯಿಂದ. ಅದನ್ನು ನಾವು ಅವಾಗಿಂದನೂ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ತಹಸೀಲ್ದಾರ್ ಹತ್ರ, ಇದನ್ನು ಕೈ ಬಿಡಬೇಕು, ಯಾವುದೇ ಕಾರಣಕ್ಕೂ ಇದನ್ನು ಬಿಡೋಕ್ಕಾಗಲ್ಲ, ಇಲ್ಲೆಲ್ಲ ಇರೋದೆಲ್ಲ ರೈತರು ಬಡವರು ಅಂತ ಹೇಳ್ಬಿಟ್ಟು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಎಲ್ಲ ಕೋಲಾರದಲ್ಲಿ ಡಿ ಸಿ ಆಫೀಸ್ ಇದ್ದಾಗಿಂದನೂ ಅರ್ಜಿಗಳು ಹಾಕ್ಕೊಂಡು ಉಳುಮೆ ಮಾಡ್ಕೊಂಡು ತಿಂತಾ ಇದ್ವಿ. ಬಟ್ ಈಗ ರೀಸನ್ ಆಗಿ ಏನಾಗಿದೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಎಂಬತ್ನಾಲ್ಕು ಎಕರೆ ಮತ್ತೆ ಸೇರಿಸಿದ್ದಾರೆ ಯಾವ್ಯಾವ ಡಿಮ್ಡ್ ಫಾರೆಸ್ಟ್ಗೆ. ಈ ಗಣಪತಿ ಶಾಸ್ತ್ರಿ ಇದ್ದಂಥ ಸಮಯದಲ್ಲಿ ಎಲ್ಲ ಈ ಹಗರಣಗಳು ತುಂಬಾ ನಡೆದೋಗಿದೆ ಇಲ್ಲಿ. ಬಟ್ ಇನ್ನೊಂದೇನಾಗಿದೆ ಅಂದರೆ ಈ ಸರ್ವೇರ್ಗಳು ಬರ್ತಾರೆ, ಯಾರಿಗೂ ಇಂಟಿಮೇಷನ್ ಕೊಡಲ್ಲ ರೈತರಿಗೆ, ಇಲ್ಲ ಒಂದು ಇದು ಕೊಡಲ್ಲ, ಈ ಬರ್ತಾ ಇದೀವಪ್ಪ ಸರ್ವೆಗೆ ಬರ್ತಾ ಇದೀವಿ ಅಂತ ಹೇಳ್ಬಿಟ್ಟು ಜಮೀನುಗಳವ್ರಿಗೆ ಒಂದು ನೋಟಿಸ್ ಇಶ್ಯೂ ಮಾಡಲ್ಲ. ಬಂದಿದ್ದೆ ಎಲ್ಲ ಬೆಟ್ಟ ಗುಡ್ಡಗಳ ಮೇಲೆ ಕುತ್ಕೊಂತಾರೆ, ಅವ್ರಿಗೆ ಇಷ್ಟ ಬಂದಂಗೆ ಸ್ಕೆಚ್ ಮಾಡ್ತಾರೆ, ಆ ತಹಸೀಲ್ದಾರ್ ಕೊಡ್ತಾರೆ, ಅವ್ರು ಬರ್ತಾರೆ ಅಲ್ಲಿ ಕುತ್ಕೊಂಡು ಬರೆದು ಬಿಸಾಕ್ತಾರೆ. ಇಲ್ಲಿ ರೈತರು ಏನಾಗಬೇಕು, ಇಷ್ಟು ವರ್ಷಗಳಿಂದ ನಾವು ಉಳುಮೆ ಮಾಡ್ಕೊಂಡು ತಿಂತಾ ಇದೀವಲ್ಲ, ರೈತರು ಏನಾಗಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಇದನ್ನು ಕೈ ಬಿಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ರೈತರು ಈಗ ಒತ್ತಾಯ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ನಮಗೆ ತೊಂದರೆ ಕೊಡೋದಾದರೆ ಇದೇ ತಾಲೂಕು ಆಫೀಸ್ ಮುಂದೆ ನಾವೆಲ್ಲ ಧರಣಿ ಹಾಕೋದಕ್ಕೂ ಸಿದ್ಧರಿದ್ದೀವಿ. ಗ್ರಾಮಸ್ಥರು ಎರಡು ಗ್ರಾಮಸ್ಥರು ನಾವು ಧರಣಿ ಹಾಕೋಕ್ಕೂ ಸಿದ್ಧರಿದ್ದೀವಿ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲ ಎರಡು ಸಾವಿರದ ಹದಿನೆಂಟು ಮತ್ತು ಈಗೆಲ್ಲ ಎಲ್ಲ ಇಲ್ಲಿ ಕರೆಂಟ್ ಬಂದೈತೆ, ಬೋರ್ಗಳು ಹಾಕ್ಕೊಂಡವ್ರೆ, ಮನೆಗಳು ಕಟ್ಕೊಂಡವ್ರೆ, ಫ್ಯಾಮ್ಲಿಗಳೇ ಇಲ್ಲಿದೆ ಸರ್.
ಎರಡ್ ಸಾವಿರದ ಹದಿನೆಂಟು
ಈಗ ಅಂಥ ಫ್ಯಾಮ್ಲಿಗಳು ಇರೋ ಕಡೆ ಬಂದು ಇದನ್ನೆಲ್ಲ ಬಿಟ್ಟು ಬಿಡಬೇಕು, ನಮಗೆ ಸೇರಿದೆ ಅರಣ್ಯ ಇಲಾಖೆಗೆ ಅಂತ ಹೇಳ್ಬಿಟ್ಟು ಇವರೆಲ್ಲ ಗಲಾಟೆ ಮಾಡ್ತಾವ್ರೆ. ಯಾರೋ ಫಾರೆಸ್ಟ್ ಅವರು, ಅವರು ಅರೀಫ್ ಅಂತ ಬರ್ತಾರೆ, ಇಲ್ಲಿ ಕೆಲಸನೇ ಮಾಡೋಕೆ ಬಿಡಲ್ಲ, ಒಂದು ಗಿಡ ಕೀಳೋದಾಗಲಿ ಟ್ಯಾಕ್ಟ್ರ್ ಉಳುಮೆ ಮಾಡೋದು ಯಾವುದಕ್ಕೂ ಬಿಡಲ್ಲ. ಬಟ್ ಏನಂತ ಹೇಳ್ಬಿಟ್ಟು ಮೊನ್ನೆ ನಾವು ರೀಸನ್ ಅವ್ರಿಗೆ ಕೇಳಿದ್ದಕ್ಕೆ ಅರಣ್ಯ ಇಲ್ಲಪ್ಪ ಅದು ನಾವೇ ಕೇಸ್ ಹಾಕಿದ್ವಿ, ಅದ್ರ ಮೇಲೆ ನೀವು ಬಂದರೆ ಅವ್ರನ್ನ ನೀವೇನು ಭಯ ಪಟ್ಬಿಟ್ರೆ ಗಲಾಟೆ ಮಾಡ್ರಿ, ನೀವು ಬಿಡೋದು ಬೇಡ ಜಮೀನು ಅಂತ ಹೇಳ್ಬಿಟ್ಟು ನಮಗೂ ಒಂದು ಅವರು ಅವಕಾಶ ಕೊಟ್ಟಿದ್ದಾರೆ. ನಾವು ಅದೇ ಪ್ರಕಾರ ಮುಂದೆ ನಡ್ಕೊಂತೀವಿ. ಆಮೇಲೆ ಯಾವುದೇ ಕಾರಣಕ್ಕೂ ಈ ಪಾಣಿಯಲ್ಲಿರ್ತಕ್ಕಂಥ ಏನು ಈಗ ನೂರ ಎಂಬತ್ತು ಎಕರೆ
ಎಂಬತ್ತೇಳು ಎಕರೆ ಕೈ ಬಿಡಬೇಕು.
ಇನ್ನೂರ ಎಂಬತ್ತು.
ನೂರ ಎಂಬತ್ನಾಲ್ಕು ಎಕರೆ ಏನು ಇದು ಪಾಣಿ ಎಂಟ್ರಿ ಆಗಿದೆ, ಇದನ್ನು ಕೈ ಬಿಟ್ಟು ವಾಸ್ತವ ಈಗ ಯಾರಿದ್ದಾರೆ ರೈತರು ಅವ್ರಿಗೆ ಪುನರ್ ಮಂಜೂರು ಮಾಡಿ ಅವರಿಗೆ ಸಾಗುವಳಿಗಳು ಕೊಡೋ ತನಕ ನಾವು ಹೋರಾಟ ನಿಲ್ಲಿಸಲ್ಲ ಅನ್ನೋದಾಗಿ ನಾವು ಒಂದು ಈ ಸಂದೇಶದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್.